ಒಗ್ಗರಣೆನ ಮೊದಲೇ ಹಾಕಿರೋದ್ರಿಂದ ಮತ್ತೆ ಇನ್ನೊಂದು ಸಲ ಸಾಂಬಾರಾದಮೇಲೆ ಹಾಕಬೇಕು ಅಂತ ಹೇಳಿ ಏನೂ ಇಲ್ಲ. ಇವಾಗ ನೋಡಿ, ಇದು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಸಲ ಕೂಗಿಸ್ಕೊಳ್ತೀನಿ ಅಷ್ಟೇ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿ ತೋರಿಸ್ತೀನಿ. ಸೌತೆಕಾಯಿನ ಜಾಸ್ತಿ ತಂದ್ಬಿಟ್ಟಿದ್ದೆ, ಸುಮಾರೆಲ್ಲ ಹಚ್ಚಿಕೊಟ್ಟೆ ಊಟಕ್ಕೆಲ್ಲ, ಆದರೂ ಕೂಡ ಇನ್ನೂ ತುಂಬಾ ಉಳ್ಕೊಂಡಿತ್ತು. ಅದಕ್ಕೆ ಉಳ್ಕೊಂಡಿರೋದನ್ನು ನಾನೇನು ಮಾಡ್ತೀನಿ ಅಂದರೆ, ಸೌತೆಕಾಯಿ ಜಾಸ್ತಿ ಇದ್ದಾಗ ಸಾಂಬಾರಿಗೆ ಹಾಕ್ಬಿಡ್ತೀನಿ. ಸೌತೆಕಾಯಿ ಸಾಂಬಾರನ್ನು ಮಾಡ್ತೀನಿ, ಸಿಂಪಲಾಗಿ ಮಾಡ್ತೀನಿ. ತೆಂಗಿನಕಾಯಿ ಬೇಡ, ರುಬ್ಬೋದು ಬೇಡ, ಏನೂ ಬೇಡ. ಸೌತೆಕಾಯಿನೆಲ್ಲ ಹಚ್ಕೊಂಡು ಅದನ್ನು ಒಗ್ಗರಣೆಗೆ ಹಾಕಿ, ಈರುಳ್ಳಿ ಟೊಮೆಟೊ ಎಲ್ಲ ಒಗ್ಗರಣೆಗೆ ಹಾಕಿ, ಕಡಿಮೆ ಖಾರದ ಪುಡಿ ಹಾಕಿ, ಸಿಂಪಲ್ಲಾಗಿ, ಜಾಸ್ತಿ ಖಾರ ಕೂಡ ಇರಬಾರ್ದು, ಆ ಥರ ನಾನು ಸಾಂಬಾರನ್ನು ಮಾಡ್ತೀನಿ. ಬೇಳೆನ ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಬೇಳೆನ ಹಾಕಿ ಬೇಯಿಸಿಟ್ಟಿದ್ದೀನಿ, ಅದನ್ನು ಕೂಡ ಹಾಕ್ಬಿಟ್ಟು ಬೇಳೆ ಸೌತೆಕಾಯಿ ಸಾಂಬಾರನ್ನು ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ಬನ್ನಿ ತೋರಿಸ್ತೀನಿ. ಸೌತೆಕಾಯಿನೆಲ್ಲ ಇವಾಗ ಹಚ್ಕೊಳ್ಳೋಣ. ನೋಡಿ, ಸೌತೆಕಾಯಿ ಸಾಂಬಾರು ಮಾಡೋದಕ್ಕೆ ನಾನು ಸೌತೆಕಾಯಿನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಇರುತ್ತಲ್ಲ, ಈ ರೀತಿ ನಾವು ಇದರಲ್ಲಿರುವಂಥ ಕಹಿಯನ್ನು ತೆಗೆದುಬಿಡಬೇಕು. ನಾನೆಲ್ಲ ತೆಗೆದು ತೊಳೆದು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹೆಚ್ಕೊಳ್ತೀನಿ. ಜಾಸ್ತಿ ಇತ್ತು ಮನೆಯಲ್ಲಿ ಅಂತ ಅಂದಾಗ ಈ ಥರ ಸಾಂಬಾರಿಗೆ ಹಾಕ್ಬಿಡ್ಬೋದು. ತುಂಬ ಎಳೆದಾಗಿದೆ. ನಾವು ಸುಮಾರೆಲ್ಲ ತಿಂದ್ವಿ, ಜಾಸ್ತಿ ಇತ್ತು ಮನೆಯಲ್ಲಿ. ಅದಕ್ಕೇ ಇವತ್ತು ಏನು ತರಕಾರಿ ಹಾಕೋದು ಬೇಡ, ಇದನ್ನೇ ಹಾಕ್ಬಿಡೋಣ ಅಂತ ಹೇಳಿ ನಾನು ಇದನ್ನೇ ಹೆಚ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ತರಕಾರಿ ತರಕಾರಿ ಇಲ್ಲ ಅಂದರೂ ಕೂಡ ಇದೇನೇ ತರಕಾರಿಯಾಗಿ ಉಪಯೋಗಿಸ್ಕೊಂಡು ಸಾಂಬಾರನ್ನು ಮಾಡ್ಕೊಳ್ಬೋದು. ಸಾಂಬಾರಿಗೆ ಬೇರೆ ಇನ್ನೇನು ತೆಂಗಿನಕಾಯಿ ಎಲ್ಲ ಏನೂ ಹಾಕಬೇಕಾಗಿಲ್ಲ ಇದಕ್ಕೆ. ಬರೀ ಒಂದು ಟೊಮೆಟೊ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು, ಇದು ಕೂಡ ಒಗ್ಗರಣೆಗೆ ಹಾಕ್ಕೊಂಡು, ಬೇಳೆ ಬೇಯಿಸಿರೋದನ್ನೆಲ್ಲ ಹಾಕಿ ಒಂದು ಕೂ ಕೂಸಿಕೊಂಡ್ರೆ ಸಾಕು, ಬೇಕಾದಷ್ಟು. ನೋಡಿ, ತುಂಬ ಎಳೆದು ಅಂದರೆ ತುಂಬ ಎಳೆದು, ಅದರಲ್ಲಿ ಬೀಜ ಕೂಡ ಇಲ್ಲ, ಅಷ್ಟು ಎಳೆದಾಗಿದೆ. ನೋಡಿ, ಹೆಚ್ಚಿ ರೆಡಿಯಾಗಿದೆ. ಇಷ್ಟಿಷ್ಟು ದಪ್ಪನೇ ಹೆಚ್ಕೊಂಡಿದ್ದೀನಿ, ಏಕೆಂದರೆ ಸ್ಮೂತ್ ಆಗುತ್ತೆ ಬೆಂದಮೇಲೆ ಅಂತ. ಇವಾಗ ನಾವೆಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಬನ್ನಿ. ಇವಾಗ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊಳ್ಳೋಣ. ಈಗ ಕುಕ್ಕರ್ ಬಿಸಿ ಆಗಲಿ, ಎಣ್ಣೆ ಹಾಕ್ಕೊಳ್ತೀನಿ ಒಗ್ಗರಣೆಗೆ. ಈಗ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಒಂದು ಮೂರ್ನಾಲ್ಕು ಚಮಚ ಹಾಕ್ಕೊಂಡ್ರೆ ಬೇಕಾದಷ್ಟು. ಈಗ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ತೀನಿ.
ಇವಾಗ ನೋಡಿ, ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಕೂಡ ಹಾಕ್ಕೊಳ್ತೀನಿ. ಟೊಮೆಟೊ ಕೂಡ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಸೌತೆಕಾಯಿ ಹೆಚ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತೀನಿ. ನೋಡಿ, ಎಷ್ಟೊಂದು ಸೌತೆಕಾಯಿ ಇತ್ತು. ಎಲ್ಲರೂ ಸಾಕು ಅಂತ ಹೇಳಿದ್ರು. ನನಗೂ ಯಾಕೋ ತಿಂದು ಬೇಜಾರಾಯಿತು. ಸರಿ ಬಿಡು, ಉಳಿದಿರೋದನ್ನೆಲ್ಲ ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ. ಜಾಸ್ತಿ ಸೌತೆಕಾಯಿ ಇದ್ದಾಗ, ತುಂಬ ಉಳಿದಾಗ, ಆಮೇಲೆ ತಿನ್ನೋದಕ್ಕೆ ಬೇಡ ಅಂತ ಅನ್ನಿಸ್ದಾಗ ಸಾಂಬಾರಿಗೆ ಹಾಕ್ಕೊಂಡ್ಬಿಡ್ತೀನಿ. ತುಂಬಾ ಟೇಸ್ಟಾಗಿರುತ್ತೆ ಸೌತೆಕಾಯಿ ಸಾಂಬಾರು. ಸೌತೆಕಾಯಿ ಬೇಳೆ ಹಾಕ್ಬಿಟ್ರಂತೂ ತುಂಬಾ ಸೂಪರು. ಏನು ತೆಂಗಿನಕಾಯಿ ರುಬ್ಬ ಹಾಕುವಂಥ ಅವಶ್ಯಕತೆಯೇ ಇಲ್ಲ ಇದಕ್ಕೆ. ಬೇಳೆ ಸಾಂಬಾರಲ್ಲಿ ತುಂಬಾ ಟೇಸ್ಟ್ ಅನಿಸುತ್ತೆ ಇದು ತರಕಾರಿ ತಿನ್ನೋದಕ್ಕೆ. ನೋಡಿ, ತರಕಾರಿಯಾಗೂ ಉಪಯೋಗಿಸ್ಕೋಬೋದು, ಸಲಾಡ್ ಮಾಡ್ಕೋಬೋದು, ಸೌತೆಕಾಯಿನ ನೆಂಚ್ಕೊಳ್ಳೋದಕ್ಕೆ ಇಟ್ಕೊಳ್ಬೋದು. ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ನೋಡಿ ಒಂದೇ ಒಂದು ತೆಗೆದಿಟ್ಕೊಂಡಿದ್ದೀನಿ ಹೆಚ್ಕೊಳ್ಳೋದಕ್ಕೆ. ಇವಾಗ ಇದಕ್ಕೇ ನಾನು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತೀನಿ. ಈ ಸಾಂಬಾರು ಹೇಗಿರಬೇಕು ಅಂತ ಅಂದರೆ ಗಟ್ಟಿ ಇರಬಾರ್ದು, ತುಂಬ ಒಂಥರ ರಸಮ್ ಇದ್ದಂಗೆ ಇರಬೇಕು ಇದು. ಇದ್ರದ್ದು ಪಲ್ಯ ಕೂಡ ಮಾಡ್ತಾರೆ, ಗೊಜ್ಜಿದ್ದಂಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಚಪಾತಿಗೆ ನೆಂಚ್ಕೊಳ್ಳೋದಕ್ಕೆ ನಮ್ಮ ತಂಗಿ ಮನೆಯಲ್ಲಿ ಮಾಡ್ತಾರೆ ಅದನ್ನು. ಇವಾಗ ನಾನು ಬೇಳೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೆ ನಾನು, ಇನ್ನೇನೂ ಹಾಕಿಲ್ಲ, ಬರೀ ಬೇಳೆ ಅಷ್ಟೇ. ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಯಾವತ್ತು ಸೌತೆಕಾಯಿ ಉಳಿದಿದೆ ಮನೆಯಲ್ಲಿ ಅಂತ ಅಂದರೆ ಎಸೆಯುವಂಥದ್ದು ಏನಿಲ್ಲ, ಯಾವುದೇ ಸಾಂಬಾರು ಮಾಡ್ತಾಯಿರಿ ನೀವು, ಅದಕ್ಕೆ ಹೆಚ್ಚಾಕ್ಬಿಟ್ರೆ ತುಂಬ ಟೇಸ್ಟಾಗುತ್ತೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ.
ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ಸೌತೆಕಾಯಿನಲ್ಲಿ ಕೂಡ ನೀರಿರುತ್ತಲ್ಲ, ಅದು ಕೂಡ ಸಾಂಬಾರ್ಗೆ ಬಿಟ್ಕೊಳ್ಳುತ್ತೆ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಉಪ್ಪು ಹಾಕ್ಕೊಳ್ತೀನಿ, ಸಾಕು, ಬೇಕಾದಷ್ಟು. ಒಗ್ಗರಣೆನ ಮೊದಲೇ ಹಾಕಿರೋದ್ರಿಂದ ಮತ್ತೆ ಇನ್ನೊಂದು ಸಲ ಸಾಂಬಾರಾದಮೇಲೆ ಹಾಕಬೇಕು ಅಂತ ಹೇಳಿ ಏನೂ ಇಲ್ಲ. ಇವಾಗ ನೋಡಿ, ಇದು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಸಲ ಕೂಗಿಸ್ಕೊಳ್ತೀನಿ ಅಷ್ಟೇ. ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ಇದಕ್ಕೆ ತೆಂಗಿನಕಾಯಿ ಏನು ಬೇಡ, ಅಷ್ಟು ಟೇಸ್ಟಾಗಿರುತ್ತೆ. ನೋಡಿ, ಇಷ್ಟು ತಿಳಿ ಸಾಂಬಾರು ಥರ ಈ ಥರ ಮಾಡ್ಕೋಬೇಕು, ಬೇಳೆ ಕೂಗಿಸ್ಕೊಂಡು. ನೋಡಿ, ಈಗ ಬನ್ನಿ ಊಟ ಮಾಡೋಣ. ಅನ್ನ ಕೂಡ ಕೂಗಿ ರೆಡಿಯಾಗಿದೆ. ನೋಡಿ, ಇವಾಗ ಒಂದು ತಟ್ಟೆನ ಇಟ್ಕೊಂಡಿದ್ದೀನಿ. ಈಗ ಅನ್ನನ ಬಸ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದೊತ್ತು ಅನ್ನ ಬೇಕೇ ಬೇಕು, ಒಂದು ಟೈಮು ಅನ್ನ ಊಟ ಮಾಡಲೇಬೇಕು. ನೋಡಿ, ಸಾಂಬಾರನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಕೂಡ ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ ಇದು ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ. ಉಪ್ಪಿನಕಾಯಿ ಇಟ್ಕೊಳ್ಳೋಣ. ಮೊನ್ನೆ ಮಾಡಿದ್ನಲ್ಲ ಉಪ್ಪಿನಕಾಯಿ, ಅದನ್ನು ನೋಡಿ ಬೇರೆ ಒಂದು ಬಾಕ್ಸ್ಗೆ ಹಾಕ್ಬೇಕಿದನ್ನು. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ಳೋಣ. ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ನೋಡಿದ್ರಿ ಅಲ್ವಾ ಇವತ್ತಿನ ಊಟಕ್ಕೆ ನಮಗೆ ಸೌತೆಕಾಯಿ ಸಾಂಬಾರು, ಉಪ್ಪಿನಕಾಯಿ, ಅನ್ನ.
ಬೇಕಾದರೆ ಹಪ್ಪಳ ಕೂಡ ಹಾಕ್ಕೊಳ್ಬಹುದು. ನೋಡಿ, ಈ ರೀತಿ ಮಾಡಿಕೊಂಡು ತಿನ್ನೋದ್ರಿಂದ ಇದು ತರಕಾರಿ ಕೂಡ ಸೇರುತ್ತೆ. ಯಾರು ಹಸಿ ಇದು ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಅವರು ಕೂಡ ಮಾಡ್ಕೊಳ್ಬೋದು. ಮನೆಯಲ್ಲಿ ಹೆಚ್ಚಿಗೆ ಇತ್ತು ಅಂತ ಅಂದರೆ ಇದನ್ನು ಹಾಕ್ಕೊಳ್ಬೋದು. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಬೇರೆ ಎಲ್ಲ ರೀತಿಯ ತರಕಾರಿಗಳನ್ನು ಕೂಡ ಹಾಕ್ಕೊಂಡು ಈ ರೀತಿ ಸಿಂಪಲ್ಲಾಗಿ ಸುಲಭದ ರೀತಿಯಲ್ಲಿ ಸಾಂಬಾರನ್ನು ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಇಷ್ಟೊತ್ತವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು. ಈಗ ನಾನು ಊಟನ ಮಾಡಿಕೊಂಡು ಬರ್ತೀನಿ.